ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತಾಂತ್ರಿಕರು ನಿಮ್ಮ ಮನೆಯ ದೈವಶಕ್ತಿಯನ್ನು ಯಾವ ರೀತಿ ಕರ್ಕೊಂಡೋಗ್ತಾರೆ ಅದರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ನೀವು ನಿಮ್ಮ ಮನೆಯಲ್ಲಿ ಪೂಜಾ ಕೈಂಕರ್ಯಗಳನ್ನು ಮಾಡಿ, ಕಳಸ ಸ್ಥಾಪನೆ ಆದಿ ಧಾರ್ಮಿಕ ಆಚರಣೆಗಳನ್ನು ಮಾಡಿ, ಪೂಜಾ ಕೈಂಕರ್ಯಗಳಲ್ಲಿ ಮಂತ್ರ ಜಪತಪಗಳನ್ನು ಮಾಡಿ, ಉಪವಾಸ ವ್ರತ ಮತ್ತು ಪೂಜೆ, ಪೂಜೆ ಅಂದ್ರೆ ಏನು, ಕತೆ ಪ್ರವಚನಗಳನ್ನು ಮಾಡ್ತಕ್ಕಂಥದ್ದು, ಓದ್ತಕ್ಕಂಥದ್ದು, ಇಂಥ ಹೋಮ ಹವನಾದಿಗಳ ಕಾರ್ಯಗಳನ್ನು ಮಾಡಿ, ಅಥವಾ ದೇವರಿಗೆ ಮಂಗಳಾರತಿ ಕೀರ್ತನೆಗಳನ್ನು ಹಾಡಿ, ಈ ಯಾವುದೋ ಧಾರ್ಮಿಕ ವಿಧಾನದಲ್ಲಿ ನೀವು ಆ ಒಂದು ದೈವಶಕ್ತಿಯನ್ನು ಒಲಿಸಿಕೊಂಡಿದ್ದರೆ, ಅದು ನಿಮ್ಮ ಪಿತೃಗಳೇ ಆಗಿರ್ಬೋದು, ಬದುಕಿದ್ದಾಗ ತಾತ ತಾತಿ ಅಂದರೆ ಅವ್ರ ಹೆಂಡ್ತಿ, ತಾತಿ ಅಂತಲ್ಲ, ತಾತ ಅವ್ರ ಹೆಂಡ್ತಿ, ಅಜ್ಜ ಅವ್ರ ಹೆಂಡ್ತಿ, ನಿಮ್ಮಪ್ಪ ಅವ್ರ ಹೆಂಡ್ತಿ, ಮತ್ತು ಅವ್ರು ಬದುಕಿದ್ರೆ ಈಗಲೂ ಇರ್ತಾರೆ ಅಂದ್ಕೊಳ್ಳಿ. ಒಟ್ಟಾರೆಯಾಗಿ ನಿಮ್ಮ ಕುಟುಂಬ ವರ್ಗದಲ್ಲಿ ದೈವಿಕ ಆಚರಣೆಯನ್ನು ಮಾಡಿ, ನೀವುಗಳು ದೈವಿಕ ಆಚರಣೆಯನ್ನು ಮಾಡಿ ನಿರಂತರ ಪೂಜೆ ಮಾಡಿರ್ತೀರಲ್ಲ, ಬೇಕಾದ್ರೆ ಏನು ಸ್ಪೆಷಲ್ ಮಾಡೋದು ಬೇಡ. ಬದಲಿಗೆ ಒಂದು ಪೂಜೆ ಕೈಂಕರ್ಯಗಳನ್ನು ಮಾಡಿಕೊಂಡು, ಒಂದು ಸಾತ್ವಿಕ ಆಚರಣೆಗಳನ್ನು ಮಾಡಿಕೊಂಡು, ಭಗವಂತನಲ್ಲಿ ಕೃತಜ್ಞರಾಗಿ ನಡ್ಕೊಂಡು, ಧಾರ್ಮಿಕ ಆಚರಣೆಯ ಜೊತೆ ಜೊತೆಗೆ ಜೀವನದಲ್ಲಿ ಒಂದು ಸಕಾರಾತ್ಮಕ ನಡೆ ನುಡಿಗಳಿಂದ ನೀವು ಸಾಗುತ್ತಾ ಇದ್ದರೆ ಅಂಥ ಮನೆಯಲ್ಲಿ ದೈವವಾಸ ಇರುತ್ತೆ, ಅಂಥ ಮನೆಯಲ್ಲಿ ದೈವಶಕ್ತಿಯ ಅನುಗ್ರಹ ಇರುತ್ತೆ. ಮತ್ತು ಅನುಗ್ರಹಕ್ಕಿಂತಲೂ ಮಿಗಿಲಾಗಿ ಅಲ್ಲಿ ವಾಸ ಇರ್ತಾರೆ, ನೆನಪಿರಲಿ. ಅವ್ರು ಯಾವಾಗ ಅಲ್ಲಿ ವಾಸ ಇರ್ತಾರೆ ಅಂತ ಸಂದರ್ಭದಲ್ಲಿ ಈ ದುಷ್ಟರಿಗೆ ಹೇಗೆ ಗೊತ್ತಾಗ್ಬಿಡುತ್ತೆ? ತಂತ್ರದವರು ಅವರ ದೈವಶಕ್ತಿನ ಕರ್ಕೊಂಡೋಗೋದಕ್ಕೆ ಯಾಕೆ ಬರ್ತಾರೆ, ಅವರಿಗೆ ಗೊತ್ತಾಗುತ್ತೆ ಇದೆಲ್ಲ. ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಒಂದು 10 ಜನರಾಗಿರ್ಬೋದು, 100 ಜನರಲ್ಲಾಗಿರ್ಬೋದು, 1000 ಜನರಲ್ಲಾಗಿರ್ಬೋದು, ಕೆಲ ಜನರನ್ನು ನೋಡಿದ್ರೆ ಒಂದು ರೀತಿಯಾಗಿ ವಿಶೇಷವಾಗಿ ಕಾಣಿಸ್ತಾರೆ. ಆ ಸಾವಿರಾರು ಜನರಲ್ಲೂ ಕೂಡ ವಿಶೇಷವಾಗಿ ಕಾಣಿಸೋರು ಇರ್ತಾರೆ. ಮೊದಲನೇದಾಗಿ ನೋಡೋದು ಯಾವ್ದನ್ನ? ಹಾಗಾದ್ರೆ 1000 ಜನ ಇದ್ದಾರೆ, ಅದರಲ್ಲಿ ಕೆಲವರು ವಿಶೇಷವಾಗಿ ಕಾಣ್ತಾರೆ ಅನ್ಕೊಳ್ಳಿ. ದೂರದಲ್ಲಿರ್ತಕ್ಕಂಥ ಮನುಷ್ಯರು ಯಾರನ್ನು ನೋಡ್ತಾರೆ? ವಿಶೇಷವಾಗಿರೋರ್ನೇ ನೋಡ್ತಾರೆ ಮೊದಲನೇದಾಗಿ. ಅವ್ರು ಒಳ್ಳೆಯವರ ಕೆಟ್ಟವರು ಆಗಿರ್ತಾರೆ ಹೀಗಿರ್ತಾರೆ, ಇದು ಪ್ರಶ್ನೆ ಬರೋದಿಲ್ಲ. ಮನುಷ್ಯ ಮನುಷ್ಯನೇ, ಯಾರಾದರೂ ಕೂಡ ಆ ವಿಶೇಷವಾಗಿರೋದನ್ನೇ ನೋಡ್ತಾರೆ. ಉದಾಹರಣೆಗೆ ಒಂದು ಮಾವಿನ ಮರದಲ್ಲಿ ಮಾವಿನ ಹಣ್ಣಿದ್ದ, ಕಿತ್ಲೆ ಹಣ್ಣಿದ್ದ, ಯಾವ್ಯಾವುದೋ ಹಣ್ಣುಗಳಿದ್ದಾವೆ. ಮೊದಲನೇದಾಗಿ ನೀವು ಈಚ್ ನೋಡ್ತೀರಾ, ಕಾಯಿ ನೋಡ್ತೀರಾ, ಅಥವಾ ಕರ್ಗಿರೋದು ನೋಡ್ತೀರಾ? ಯಾವ್ದು ಹಣ್ಣು ಚೆನ್ನಾಗಿದೆ ಅದನ್ನೇ ನೋಡೋದು.
ಅಲ್ವಾ? ಅದೇ ರೀತಿಯಾಗಿ ಯಾವ ಮನೆಯಲ್ಲಿ ಸಕಾರಾತ್ಮಕತೆ ಇರುತ್ತೆ ಅಲ್ಲಿ ವೈಬ್ರೇಷನ್ ಇರುತ್ತೆ. ಆ ಮನೆಗಳಲ್ಲಿ, ಆ ಮನೆಯ ಜನರಲ್ಲಿ, ಆ ಮನೆಯ ಸುತ್ತ ವಾತಾವರಣದಲ್ಲಿ ವೈಬ್ರೇಷನ್ ಇರುತ್ತೆ. ಆ ವೈಬ್ರೇಷನ್ ಸಕಾರಾತ್ಮಕ ಬದಲಾವಣೆಯನ್ನು ಕೊಡ್ತಾ ಇರುತ್ತೆ. ದೂರದಲ್ಲಿದ್ದವ್ರು ನೋಡ್ತಾರೆ, ಏನಪ್ಪ ಬೆಟ್ಟದಲ್ಲಿ ಹೊಗೆ ಬರ್ತಾ ಇದೆ ಅಂದ್ರೆ, ಹೊಗೆ ಬಂದ್ರೆ ಕಾಣಿಸುತ್ತಲ್ಲ ಮೇಲ್ಗಡೆ, ಹಾಗೆ ಸಕಾರಾತ್ಮಕ ಆದ್ರೂ ಕೂಡ ಕಾಣಿಸುತ್ತೆ. ವೈಬ್ರೇಷನ್, ದೈವಿಕ ಅನುಗ್ರಹ ಅದು ಕಾಣಿಸುತ್ತೆ. ಬೆಳಕು ಅದನ್ನು ಮುಚ್ಚಿಡ್ಲಿಕ್ಕಾಗೋದಿಲ್ಲ, ಕಷ್ಟ. ಹಾಗಾಗಿ ಎಲ್ಲಿ ದೈವಶಕ್ತಿ ವಾಸ ಇರುತ್ತೆ ಅಲ್ಲಿ ಒಂದು ಸಕಾರಾತ್ಮಕ ವಾತಾವರಣ ಕೂಡ ಹಾಗೆ ಅಗಾಧವಾಗಿರುತ್ತೆ. ಹಾಗಾಗಿ ಯಾರಿಗೆ ಗೊತ್ತಾಗ್ಬಿಡುತ್ತೆ, ಯಾರ ಹತ್ರ ಯಾವ್ದಿಲ್ಲ, ಯಾರಿಗೆ ಶಕ್ತಿ ಬೇಕು, ಅವರೇ ಶಕ್ತಿಯನ್ನು ಹುಡ್ಕೊಂಡು ಬರೋದು. ಯಾರ ಹತ್ರ ಶಕ್ತಿ ಇರುತ್ತೆ ಅವ್ರು ಸುಮ್ಮನೆ ಇರ್ತಾರೆ, ನಮ್ಮ ಹತ್ರ ಇದು ನಮ್ಗೆ ಯಾಕೆ, ಅಯ್ಯ ನಮ್ಮ ಹತ್ರ ಇದೆ ಅದನ್ನು ಕೊಟ್ಕೊಂಡು ನಮ್ಗೆ ಅಂತ ಸುಮ್ಮನೆ ಇರ್ತಾರೆ. ಆದ್ರೆ ಯಾರಿಗೆ ಶಕ್ತಿ ಇರೋದಿಲ್ಲ, ಯಾರಿಗ ಶಕ್ತಿ ಬೇಕು ಅವ್ರು ಅಲೀತಾರೆ, ಹುಡುಕುತ್ತಾರೆ, ಅವ್ರು ಅದನ್ನೇ ದೃಷ್ಟಿ ಇಟ್ಕೊಂಡು ಕೂತಿರ್ತಾರೆ. ಅದರಲ್ಲಿ ಯಾರು ನಕಾರಾತ್ಮಕ ಕಾರ್ಯಗಳು ಮಾಡ್ತಾ, ಎಷ್ಟು ನಕಾರಾತ್ಮಕ ಕಾರ್ಯಗಳನ್ನು ಯಾರು ಮಾಡ್ತಾರೆ ಅವರು ಒಂಥರ ದರಿದ್ರಗಳಿದ್ದ ಹಾಗೆ. ಯಾಕೆ? ಅವ್ರ ಹತ್ರ ಎಷ್ಟು ಪುಣ್ಯ ಇದ್ರೂ ಬೇಗ ಖರ್ಚು ಮಾಡ್ಕೋತಾರೆ. ಯಾಕೆ? ಕೂತ್ಕೊಂಡು ತಿಂದ್ರೆ ಕೊಪ್ಪರಿಕೆ ಹೊನ್ನು ಸಾಕೋಗೋದಿಲ್ಲ ಅಂತ. ಹಂಗೆ ಕೂತ್ಕೊಂಡು ಬರೀ ಹಾನಿಕಾರಕ ಕಾರ್ಯ ಮಾಡಿದ್ರೆ ಎಲ್ಲಿ ಉಳಿಯುತ್ತೆ ಪುಣ್ಯ? ನಷ್ಟ ಆಗೋಗುತ್ತೆ, ಸಾಯ್ತಾರಲ್ವ ಬೇಗ ಬೇಗ. ಅದಕ್ಕೋಸ್ಕರ ಸಕಾರಾತ್ಮಕತೆಯನ್ನು ಹುಡುಕ್ತಾ ಇರ್ತಾರೆ. ಯಾವಾಗ ಸಕಾರಾತ್ಮಕತೆಯನ್ನು ಹುಡುಕಕ್ಕೆ ಹೋಗ್ತಾರೆ ಅಂತ ಸಂದರ್ಭದಲ್ಲಿ ಯಾರ ಮನೆಯಲ್ಲಿ ದೈವಶಕ್ತಿ ಇದೆ, ಎಲ್ಲಿ ಸಕಾರಾತ್ಮಕತೆ ನಡೀತಾ ಇದೆ, ಯಾವ ಮನುಷ್ಯನ ಜೀವ ಸಕಾರಾತ್ಮಕವಾಗಿದೆ, ಆ ಮನುಷ್ಯರು ಎಷ್ಟು ಅನುಕೂಲವಾಗಿದ್ದಾರೆ. ಅನುಕೂಲ ಅಂದರೆ ಹಣಕಾಸಿನ ನೋಡಬೇಡಿ, ಗುಣದಲ್ಲಿ ಅನುಕೂಲ, ಕಾರ್ಯದಲ್ಲಿ ಅನುಕೂಲ, ಮಾತಲ್ಲಿ ಅನುಕೂಲ, ಮರ್ಯಾದೆಯಲ್ಲಿ ಅನುಕೂಲ, ಜೀವದ ನಡೆ ನುಡಿ ಆಚಾರ ವಿಚಾರ ಸತ್ಕಾರಗಳಲ್ಲಿ ಅನುಕೂಲ, ಇದೆಲ್ಲ ಅವಕ್ಕಿರುತ್ತೆ. ಅದು ನೋಡ್ಬಿಟ್ಟು ಮಾಡ್ಕೊಡ್ತಾರೆ, ಓ ಇವ್ರ ಮನೇಲಿ ಬೆಳಕು ಬರ್ತಾ ಇದೆ ಅಂತ ಅಂದರೆ ಇಲ್ಲಿದ್ದಾರೆ. ಹಾಗಿದ್ಮೇಲೆ ಅದನ್ನು ನಮ್ಮ ಪರ ತಗೋಗೋದು ಹೇಗೆ? ಖರ್ಚು ಮಾಡ್ಕೊಬಿಟ್ಟಿರ್ತಾರೆ, ಅವ್ರ ಹತ್ರ ಇರೋದಿಲ್ಲ. ಬುದ್ಧಿಹೀನ, ತನಗಿರೋದು ತನಗೋಸ್ಕರ ಬಳಸ್ಬೋದು, ಆದರೆ ಇನ್ನೊಬ್ರನ್ನೇರನ್ನು ಉದ್ಧಾರ ಮಾಡೋದಕ್ಕೆ, ಇನ್ನೊಬ್ರಿಗೇನೋ ಒಳ್ಳೇದು ಮಾಡೋದಕ್ಕೆ ತನ್ನ ಪುಣ್ಯ ಖರ್ಚು ಮಾಡ್ಕೋತಾರೆ, ತನ್ನ ಶ್ರಮ ಖರ್ಚು ಮಾಡ್ಕೋತಾರೆ. ಹಾಗಿದ್ದಾಗ ಇನ್ನೊಬ್ರ ಮನೆಯದ್ದು ದೈವಿಕ ಶಕ್ತಿನ ತರೋಕೆ ಹೋಗೋದು, ಕದಿಯೋಕೆ ಹೋಗೋದು, ಅಥವಾ ಅದನ್ನು ಹೇಗಾದರೂ ದುರ್ಬಳಕೆ ಮಾಡ್ಕೊಳ್ಳಿಕ್ಕೆ ಹೋಗೋದು ಪ್ರಯತ್ನ ಪಡ್ತಾರೆ. ಇದು ಸಾಧ್ಯ ಆಗುತ್ತಾ?
ಹಾಗಾದ್ರೆ ನಾನೇನೋ ಬೆಳಕಿದ್ದೀನಿ, ನನ್ನ ಹತ್ರಕ್ಕೆ ಏನಾದ್ರು ಕತ್ಲೆ ಬರುತ್ತೆ ಅಂತಂದರೆ ನಾನು ಬೆಳಕನ್ನು ದಾಟಿ ಬರೋಕ್ಕಾಗತ್ತಾ? ನಾನು ಬೆಳಕಿದ್ದೀನಪ್ಪ, ಆ ಕತ್ಲೆ ಬರೋಕ್ಕಾಗುತ್ತಾ? ಎಲ್ಲಾರು ತೋರಿಸಿ, ಯಾವ್ದಾರು ಲೈಟಲ್ಲಿ ಯಾವ್ದಾರು ಬೆಳಕಲ್ಲಿ ಕತ್ಲೆ ಇರೋದನ್ನ ತೋರಿಸಿ, ಆಗೋದಿಲ್ಲ. ದೈವಿಕ ಶಕ್ತಿ ಸಕಾರಾತ್ಮಕತೆ ಇದ್ಮೇಲೆ ಅವನು ಬಂದು ದೈವ ಶಕ್ತಿನ ತಗೋಕಾಗುತ್ತೆ, ಅವನೇ ಕರ್ರಗಿರ್ತಾನೆ. ಅಂದರೆ ಕರ್ಮ ಅಶುದ್ಧ, ಶಕ್ತಿ ಇಲ್ಲ, ಕತ್ತಲು ಅಂತ. ಕರ್ರಗಂದ್ರೆ ಆ ಮನುಷ್ಯನ ಬಣ್ಣ ನೋಡೋಕೆ ಹೋಗ್ಬೇಡಿ. ಹೀಗಿದ್ದಾಗ ಮ್ಯಾಚಿಂಗ್ ಆಗೋದಿಲ್ಲ. ಮತ್ತು ದೈವಶಕ್ತಿ ಕರ್ಕೋಗ್ತಾರೆ. ಅದ್ರ ಬಗ್ಗೆ ತಿಳಿಯೋದಾದರೆ ಆ ಮನೆ ಸದಸ್ಯರು ಇರ್ತಾರಲ್ಲ, ಮನುಷ್ಯ ಅಂದಮೇಲೆ ಇಚ್ಛೆಗಳಿದ್ದೇ ಇರ್ತಾವೆ. ಯಾವ ಇಚ್ಛೆಗಳಿರ್ತಾವ ಬಿಸ್ಕೆಟ್ ಹಾಕ್ತಾರೆ. ನಾಯಿಗೆ ಬಿಸ್ಕೆಟ್ ಹಾಕ್ಬಿಟ್ಟು ಈ ಕಡೆ ಆ ಕಡೆ ಸೈಡಿಗೆ ಹೋದ್ರೆ ಕಳ್ಳರೋಗ್ಬಿಟ್ಟು ಹೋಗಿ ಕುತ್ಕೊಂಡು ಬರ್ತಾರೆ ನೋಡಿ, ಮನೆಯಲ್ಲಿದ್ದ ವಸ್ತು ಎಲ್ಲನೂ. ಅವ್ರ ಮನೇಲಿ ನಾಯಿ ಕಾಯ್ತಾ ಇರ್ತಾವೆ, ಅವ್ನು ಬಿಟ್ಟರೆ ಕಡ್ದಾಕ್ತಾವೆ. ಅದಕ್ಕೆ ಇವ್ರೇನು ಮಾಡ್ತಾರೆ, ಸಿಹಿಯಾದಂಥ ಬಿಸ್ಕೆಟ್ ತೆಗ್ದು ಈ ಕಡೆ ಹಾಕ್ತಾರೆ. ನೀವು ತಿಂತಾನೇ ಇರಿ, ನಾವು ಈ ಕಡೆ ಹೋಗಿ ದೋಚ್ಕೊಂಡು ಬರ್ತಾನೆ ಇರ್ತೀವಿ ಅಂತ ಹೋಗಿ ದೋಚ್ಕೊಂಡು ಬಂದ್ಬಿಡ್ತಾರೆ. ಹಾಗೆ ಮನೆಯಲ್ಲಿ ಆಸೆ ಆಕಾಂಕ್ಷೆಗಳಿರೋ ಇರ್ತಾವೆ, ಮನುಷ್ಯ ಅಂದಮೇಲೆ ಇದ್ದೇ ಇರುತ್ತಲ್ವ. ಆಗ ಯಾರು ಜಾಸ್ತಿ ಆಸೆ ಆಕಾಂಕ್ಷೆ ಅದು ಇದು ವಿಚಾರಗಳಲ್ಲಿ ಇರ್ತಾರೆ, ಹಣ ದುಡಿಬೇಕು, ಸ್ಥಾನಮಾನಕ್ಕೆ ಹೋಗಬೇಕು, ಹೆಣ್ಣು ಬೇಕು ಅಥವಾ ಗಂಡು ಬೇಕು, ಹೊನ್ ಬೇಕು, ಅದು ಬೇಕು ಇದು ಬೇಕು ಅನ್ನೋ ಇಚ್ಛೆ ಇರುತ್ತಲ್ಲ ನೋಡಿ, ಅಂಥವ್ರನ್ನ ಹಿಡ್ಕೊಬಿಡ್ತಾರೆ. ಅವರಿಗೆ ಏನು ಬಿಸ್ಕೆಟ್ ತಿನ್ಸೋದೇನು ಕೇಳ್ತೀರಾ, ಅವ್ರಿಗೆ ಜಾಮೂನು ಜಿಲೇಬಿ ತಿನ್ಸೋದೇನು ಕೇಳ್ತೀರಾ, ಅವ್ರಿಗೆ ಹಣ್ಣು ಹಂಪ್ಲು ತಿನ್ಸೋದೇನು ಕೇಳ್ತೀರ, ಅವ್ರಿಗೆ ಏನು ಬೇಕು ಎಲ್ಲ ವ್ಯವಸ್ಥೆ ಮಾಡಿಬಿಡ್ತಾರೆ. ಯಾವ್ಯಾವ ರೀತಿಯಾದಂತಹ ಹಾನಿ ಮಾಡಲಿಕ್ಕೆ ಏನು ಸಾಧ್ಯ ಆಗುತ್ತೆ ಅದಕ್ಕೂ ಮೀರಿ ಅನುಕೂಲವನ್ನು ಆಗುತ್ತೆ. ಅವುಗಳ ಜೀವನದಲ್ಲಿ ಇಲ್ಲ ಅಂತ ಇಟ್ಕೊಳ್ಳಿ ಆ ಥರದಲ್ಲೆಲ್ಲ, ಆದ್ರೆ ಮುಂದಿನ ಜನ್ಮಕ್ಕೆ ಲೆಕ್ಕ ಮಾಡ್ಕೊಳಕ್ಕೆ ಈಗ ಕೊಟ್ಬಿಡ್ತಾರೆ ಇವ್ರ ಕಡೆಯಿಂದ. ಯಾಕೆಂದ್ರೆ ಅದಕ್ಕಿಂತ ದೊಡ್ಡದು ಕಿತ್ಕೋಬೇಕಲ್ವ. ಆಗ ಯಾವ ಜೀವ ವೀಕ್ ಇರುತ್ತೆ, ಇಚ್ಛೆಗಳಿಂದ ಓಡ್ತಾನೆ ಇರುತ್ತೆ, ಆ ಜೀವನ ಬಕ್ರ ಮಾಡ್ಬಿಡ್ತಾ. ಅವ್ನು ಕಲುಷಿತ ಮಾಡಿರೋ ಅವ್ನ ಮನೆಯವನು ಮನೆಗೆ ಬರ್ದೇ ಇರ್ತಾನ, ಆ ಹೆಣ್ಮಗಳು ಕಲುಷಿತ ಮಾಡಿದ್ರೆ ಅವ್ರ ಮನೆಯವಳು ಮನೆಗೆ ಬರ್ದೇ ಇರ್ತಾಳ. ಮದುವೆ ಆಗಿರ್ಬೋದು, ಮದುವೆ ಆಗಿಲ್ದೇ ಇರ್ಬೋದು, ಮಕ್ಕಳಾಗಿರ್ಬೋದು, ವಿದ್ಯಾಭ್ಯಾಸ ಮಾಡ್ಬೋದು, ಅಥವಾ ಮಕ್ಕಳು ಮೊಮ್ಮಕ್ಕಳನ್ನೇ ಹೊಂದಿರ್ಬೋದು, ಅವ್ರ ಮನೆಯವ್ರ ಮನೆಗೆ ಬರ್ದೇ ಇರ್ತಾನ. ಮನುಷ್ಯನ್ಗೆ ಯಾವಾಗ ಬೇಕಾದ್ರೂ ಬುದ್ಧಿ ಹಾಳಾಗ್ಬೋದು, ಮನುಷ್ಯನ್ಗೆ ಯಾವಾಗ ಬೇಕಾದ್ರೂ ಇಚ್ಛೆ ಹೆಚ್ಚಾಗ್ಬೋದು, ಮನುಷ್ಯನ್ಗೆ ಯಾವಾಗ ಬೇಕಾದ್ರೂ ದುಡಿಯೋ ಮೋಹ ಬರ್ಬೋದು, ಹಣದ ಹಿಂದೆನೇ ಓಡ್ಬೋದು, ಹೆಣ್ಣು ಹೊನ್ನು ಮಣ್ಣು ಇನ್ಯಾವ್ಯಾವ್ದ್ರಾರು ಹಿಂದೆ ಓಡ್ಬೋದು. ಆಗ ಮನೆಯವ್ರ ಮನೆಗೆ ಬರ್ದೇ ಇರ್ತಾರ? ಆಗ ಮನೆಯವ್ರ ಮನೆಗೆ ಬಂದಾಗ ಅವನು ಅದ್ರಲ್ಲಿ ಪ್ರವೇಶ ಮಾಡ್ತಾನೆ. ಯಾವ ದೂಷಿತ ಇರುತ್ತೆ, ಮನೆ ವಾತಾವರಣ ದೂಷಿತ ಮಾಡೋದು, ಜಗಳ ಮಾಡಿಸೋದು, ಹಾನಿ ಮಾಡಿಸೋದು. ಮನೇಲಿ ದೈವಶಕ್ತಿ ಇದ್ರೂ ಶಾಂತವಾಗಿರೋಕ್ಕಾಗಬಾರ್ದು.
ಆ ರೀತಿಯಾಗಿ ಹೋಗೋದು ಅವನು ಪೂಜಾ ಗೃಹಕ್ಕೆ ಹೋಗ್ಬಿಡ್ತಾನೆ. ಆ ರೀತಿ ಅಷ್ಟು ಸುಲಭವಾಗಿ ದೇವಶಕ್ತಿ ಬಿಟ್ಬಿಡ್ತಾವ. ಬೆಳಕಲ್ಲಿ ಒಕ್ಕತ್ಲೆ ಹೋಗಿ ಕೂತ್ಕೊಳ್ಳೋಕ್ಕಾಗುತ್ತಾ? ತೋರಿಸಿ ಇಡೀ ಜಗತ್ತಲ್ಲೆಲ್ಲಾರು ಇದ್ರಂಥದ್ದನ್ನ ಏನ್ ಬರೋಕ್ಕಾಗೋದಿಲ್ಲ. ಮೊದಲು ದೂಷಿತ ವಾತಾವರಣ ಯಾವಾಗ ಆಗುತ್ತೆ? ಆಗ್ಲೇನೆ ದೈವಶಕ್ತಿ ವಾಸ ಅಥವಾ ನೆಲೆ ಕಡಿಮೆ ಆಗುತ್ತೆ. ಅದಕ್ಕೆ ಹೇಳ್ತಾರೆ ನೋಡಿ, ಯಾವ್ದಾದ್ರು ದೇವಸ್ಥಾನಗಳಲ್ಲಿ ಪೂಜೆ ಕೈಂಕರ್ಯಗಳು ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಆ ಪೂಜೆ ನಡೆನುಡಿಯಲ್ಲಿ ಕೊರತೆ ಆದರೆ ಜೀವ ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಸಕ್ಷಮ ಕಾರ್ಯಗಳಿಲ್ಲ, ಕೊರತೆಗಳಿದೆ. ಶುದ್ಧತೆ ಆಚರಣೆಯಲ್ಲಿ ಶುದ್ಧತೆ ಇಲ್ಲ, ಶುದ್ಧತೆಯ ಕೊರತೆ ಇದೆ. ಧಾರ್ಮಿಕ ಆಚರಣೆಗಳಲ್ಲಿ ತನ್ಮಯತೆ, ಧಾರ್ಮಿಕ ಆಚರಣೆಗಳಲ್ಲಿ ಸಮರ್ಪಕತೆ, ಅದರಲ್ಲಿ ಕೊರತೆ ಇದೆ ಅಂತ ಹೇಳ್ತಾರೆ. ಯಾವಾಗ? ಕವಡೆ ಶಾಸ್ತ್ರದಲ್ಲಿ ಅಥವಾ ಯಾವುದಾದ್ರು ದೈವಶಕ್ತಿ ಒಬ್ಬರ ಮೇಲೆ ಆಹ್ವಾನಿತವಾದಾಗ ಅಥವಾ ಯಾವುದಾದ್ರೂ ಒಂದು ಸೂಚನಾದಿಗಳನ್ನು, ಅದಕ್ಕೆ ನಾವು ಸೂಚನೆಗಳಿಗೆ ಸಂಬಂಧಪಟ್ಟಂತೆ ಶಕುನಗಳು ಅಂತ ಕರೀತಾರೆ. ಆ ಶಕುನಗಳನ್ನು ತೋರಿಸುವ ಮೂಲಕ ಧಾರ್ಮಿಕ ಆಚರಣೆಗಳು ಸರಿ ಇಲ್ಲ, ಶುದ್ಧತೆ ಸರಿ ಇಲ್ಲ, ಧಾರ್ಮಿಕ ಕಾರ್ಯಾವಳಿಗಳು ಸರಿ ಇಲ್ಲ, ಜೀವ ಆಯಾಸಕ್ಕೆ ಅವಕಾಶವನ್ನು ನೀಡಿದೆ, ಜೀವ ಪ್ರಮಾದಕ್ಕೆ ಅವಕಾಶವನ್ನು ನೀಡಿದೆ, ಜೀವ ಉತ್ಸಾಹವನ್ನು ಕಳೆದುಕೊಳ್ತಾ ಇದೆ. ಈ ರೀತಿಯಾದಂಥ ಸಂದರ್ಭಗಳ ನಿರ್ಮಾಣ ಆಗುತ್ತೆ. ಹಾಗಾಗಿ ಮನೆಯಲ್ಲೂ ಕೂಡ ಅಂಥದ್ದೆಲ್ಲ ಆದರೆ ಕಷ್ಟ ಕಾರ್ಪಣ್ಯ ಇತ್ಯಾದಿ ಪ್ರಾರಂಭ ಆಗ್ಬಿಡ್ತಾ. ಪತ್ತೆ ಮಾಡ್ಕೊಬಿಡಿ ನೀವು ನಿಮ್ಮ ಮನೆಗಳಲ್ಲಾದರೆ. ಅದು ಪ್ರಾರಂಭ ಆಯಿತು ಅಂದರೆ ನಿಮ್ಮ ಮನೆಯ ದೈವಶಕ್ತಿ ಅಲ್ಲಿಂದ ಕಾಲು ತೆಗಿತಾರಂತಾನೆ ಅರ್ಥ. ಆ ರೀತಿಯಾದಂಥ ಸಂದರ್ಭದಲ್ಲಿ ಅವನು ತಾಂತ್ರಿಕ ಒಂದು ಪೂಜಾ ಗೃಹಕ್ಕೆ ಪ್ರವೇಶವನ್ನು ಮಾಡ್ತಾನೆ. ಅವನಿಗೆ ದಮ್ಮಿಲ್ಲ. ಗಮನಿಸಿ, ಅವನೆಂತಹ ತಾಂತ್ರಿಕನಾದರೂ ಸರಿಯೇ, ಹಾನಿಕಾರಕ ಅಂಶಗಳಿದ್ದಂತಹ ಪಕ್ಷದಲ್ಲಿ ಆ ಭಗವಂತನ ವೇವ್ಸ್ ಎಂಬತಕ್ಕಂಥದ್ದೇನಿದೆ ಅದನ್ನು ದಾಟಿ ಬರ್ಲಿಕ್ಕಾಗೋದಿಲ್ಲ. ಅವನು ಬರಬೇಕಂದ್ರೆ ಒಂದು ದಾರಿ ಮಾಡ್ಕೊಂಡೇ ಬರಬೇಕು. ದೂಷಿತ ದೇಹವನ್ನು ದೂಷಿತಗೊಳಿಸಿ ಯಾವ ಪಾಪ ಮನೆ ಮನುಷ್ಯ ಮನೆಯಲ್ಲಿ ಇರ್ತಕ್ಕಂಥ ಮೋಹ ಇರ್ತಕ್ಕಂಥ ಬುದ್ಧಿ ಕಡಿಮೆ ಇರುತ್ತೆ, ತಿಳುವಳಿಕೆ ಕಡಿಮೆ ಇರುತ್ತೆ, ವಯಸ್ಸು ಕಡಿಮೆ ಇರುತ್ತೆ, ಆಚರಣೆ ಬಗ್ಗೆ ಗಂಭೀರತೆ ಇರೋದಿಲ್ಲ, ನಡೆನುಡಿ ಬಗ್ಗೆ ಗಂಭೀರತೆ ಇರೋದಿಲ್ಲ, ಜೀವನದ ಬಗ್ಗೆ ಗಂಭೀರತೆ ಇರೋದಿಲ್ಲ ಪಾಪ ಅವಕ್ಕೆ. ಅಂಥವುಗಳನ್ನು ಬಕ್ರಾ ಮಾಡಿಕೊಂಡು ಅವುಗಳನ್ನು ಮನೆಯಿಂದ ಮನೆಯಿಂದ ಹೊರಗಡೆ ಕರ್ಸ್ಕೊಂಡು, ಮನೆಗರಿಗೆ ಗೊತ್ತೇ ಆಗೋದಿಲ್ಲ ಅಂಥದ್ದೆಲ್ಲ ಸ್ಥಿತಿಗೆ ಅವುಗಳನ್ನು ಒಳಪಡಿಸಿ ದೂಷಿತ ಮಾಡಿ ಅವನು ದಾರಿ ಮಾಡ್ಕೊಂಡು ಬರ್ತಾನೆ. ಅದೇ ಇದ್ರಲ್ಲಿ ಬಂದರೆ ಮನೆಯಲ್ಲಿ ಇದ್ದರೆ ಮಾಡಿದ್ರೆ ಆಗಂಥ ಸಂದರ್ಭದಲ್ಲಿ ಕಲಹ ಆಗೋದು, ಸೂಚನೆ ಲಭ್ಯ ಆಗೋದು, ಆ ದೈವಶಕ್ತಿಗೂ ಅಂಥ ಸಂದರ್ಭದಲ್ಲಿ ಒಂದು ರೀತಿಯಾಗಿ ಇರುಸು ಮುರುಸು ಸ್ಥಿತಿ ಇರುತ್ತೆ. ಹಾಗಾಗಿ ಅವ್ನು ನೇರವಾಗಿ ಬಂದು ಮನೆಯಲ್ಲಿ ಪೂಜೆ ಮಾಡ್ಕೊಂಡು ಕೂತ್ಕೊಂಡು ತಂತ್ರಗಿಂತ್ರ ಮಾಡೋದನ್ನು ಎಲ್ಲ ಇದು ಮಾಡ್ಕೊಂಡು ಆಗ್ಲಿಕ್ಕೆ ಆಗೋದಿಲ್ಲ. ಒಂದು ಶುದ್ಧತೆ ಇರುವ ದೇಹ, ಒಂದು ಶುದ್ಧತೆ ಇರುವ ಜೀವ ಯಾವುದೇ ಕಾರಣಕ್ಕೂ ಭಗವಂತನನ್ನು ಬಂಧಿಸ್ತಕ್ಕಂಥದ್ದು, ಕುಟಿಲತೆಯಿಂದ ತೆಗೆದು ಹೋಗ್ತಕ್ಕಂಥ ಪ್ರಶ್ನೆ ಉತ್ಪನ್ನ ಆಗೋದೇ ಇಲ್ಲ ಇಡೀ ಜಗತ್ತಲ್ಲಿ. ಸಕಾರಾತ್ಮಕತೆ ಇರ್ತಕ್ಕಂಥವ್ರು ಎಂದಾದರೂ ಕೂಡ ನಕಾರಾತ್ಮಕ ಕಾರ್ಯ ಮಾಡ್ತಕ್ಕಂಥದ್ದು ಇದೆಯಾ? ಅಯ್ಯೋ, ಸಕಾರಾತ್ಮಕ ಕಾರ್ಯವನ್ನು ಮಾಡ್ತಕ್ಕಂಥವ್ರು ನಕಾರಾತ್ಮಕ ಕಾರ್ಯ ಮಾಡಿ ಕೊನೆಗೆ ಅವ್ರ ಶಕ್ತಿ ಎಲ್ಲ ಕಳ್ಕೊಂಡಾರೆ. ನೀನು ಶಕ್ತಿಯನ್ನೆಲ್ಲವನ್ನು ಕೂಡ ದುರುಪಯೋಗ ಪಡಿಸ್ಕೊಂಡಿದ್ದೀ ಅನ್ನೋ ಕಾರಣಕ್ಕೆ ನಾವು ಕಥೆಗಳಲ್ಲಿ ನೋಡ್ತೀವಿ ತಾನೆ ಅಂತ ನೀವು ಹೇಳ್ಬೋದು. ಹೌದು, ಅದು ಸಾಧ್ಯ ಇದೆ. ಸಕಾರಾತ್ಮಕತೆಯನ್ನು ಆಚರಣೆಯನ್ನು ಮಾಡ್ತಕ್ಕಂಥವ್ರು ನಕಾರಾತ್ಮಕತೆ ಕಾರ್ಯವನ್ನು ಮಾಡಲಿಕ್ಕೆ ಅಲ್ಲಿ ವಿಫಲವಾಗ್ತಕ್ಕಂಥದ್ದು ಏನಿರೋದಿಲ್ಲ. ಅವರು ಆ ರೀತಿಯಾದಂಥ ಹಾನಿಕಾರಕ ಕಾರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ಅವರ ಶಕ್ತಿಯನ್ನು ಶಾಶ್ವತವಾಗಿ ಬಂಧಿಸಲಾಗುತ್ತೆ ಅಂತ ಕಾರ್ಯ ಪೂರ್ಣಗೊಳಿಸಿದ ನಂತರ ಸಕಾರಾತ್ಮಕ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಅವರ ಶಕ್ತಿಯನ್ನು ದುರುಪಯೋಗಪಡಿಸಿಕೊಂಡಂತಹ ಪಕ್ಷದಲ್ಲಿ ಅವರ ಶಕ್ತಿಯನ್ನು ಸಂಪೂರ್ಣವಾಗಿ ಶಾಶ್ವತವಾಗಿ ಬಂಧಿಸಲಾಗುತ್ತೆ. ಜನ್ಮ ಕಳೆದ್ರೂ ಕೂಡ ಶಕ್ತಿಯನ್ನು ಜಾಗೃತಿ ಮಾಡ್ಕೊಳ್ಳಿಕ್ಕಾಗಬಾರ್ದು, ಆ ರೀತಿಯಾಗಿ ಬಂಧಿಸಲಾಗುತ್ತೆ. ಆದರೆ ಅವರ ಪ್ರಯತ್ನಕ್ಕೆ, ಆ ಪ್ರಯತ್ನದ ಪೂರ್ಣತೆಗೆ ಸಂಪೂರ್ಣ ಸ್ವತಂತ್ರ ಇರುತ್ತೆ, ಅವಕಾಶ ಇರುತ್ತೆ. ಇದರ ನಂತರದಲ್ಲಿ ಸಕಾರಾತ್ಮಕ ಇರ್ತಕ್ಕಂಥವ್ರು ಯಾರು ಅಂತ ಕಾರ್ಯಗಳನ್ನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಮಾಡಿದ್ರೆ ಅವರು ಮುಂದಕ್ಕೆ ಉದ್ಧಾರ ಆಗೋದಿಲ್ಲ, ಆ ಕಾರ್ಯದಲ್ಲಿ ಯಶಸ್ಸಾಗ್ತಾರೆ. ದೈವಶಕ್ತಿ ಗೊತ್ತು, ಏನು ಬಂಧನ ಮಾಡಿದ್ರೆ ಎಂಥದ್ದು ಮಾಡ್ಕೊಂಡ್ರು ಅದು ಅವರು ಬಂಧನ ಆಗೋದಿಲ್ಲ, ಅವರು ಎಲ್ಲ ಮುಕ್ತವಾಗಿ ಇರ್ತಾರೆ ಮೊದಲಿಂದ. ಇಲ್ಲಿ ಆ ಥರ ತಾಂತ್ರಿಕ ಬಂದು ನಿಮ್ಮ ಮನೆ ದೇವ್ರನ್ನ ಕರ್ಕೊಂಡು ಹೋಗೋಕ್ಕಾಗೋಲ್ಲ, ನಿಮ್ಮ ಮನೆ ಮನುಷ್ಯರನ್ನೇ ಶತ್ರುವನ್ನಾಗಿ ಮಾಡ್ತಾನೆ. ಆ ಥರ ಶತ್ರುವನ್ನಾಗಿ ಮಾಡಿದ್ರೆ ಮನೇಲಿ ದೂಷಿತ ವಾತಾವರಣ ಆಗ್ತಾವೆ, ನಾಯಿ ಸುತ್ತೋಗೋದು, ಬೆಕ್ಕು ಸುತ್ತೋಗೋದು, ಮನೆಯಲ್ಲಿ ಪಾರಿವಾಳ ಗಿಳಿ ಏನಾದ್ರು ನೀವು ಸಾಕೊಂಡಿದ್ರೆ ಸುತ್ತೋಗೋದು, ಇಂಥ ಲಕ್ಷಣಗಳಲ್ಲಿ ಏನು ಕಂಡು ಬರ್ತಾವೆ. ಮನೆಯಲ್ಲಿ ಇಟ್ಟಿರ್ತಕ್ಕಂಥ ತರಕಾರಿ, ಹಣ್ಣು, ಆಹಾರ ಇತ್ಯಾದಿ ಕೊಳ್ತೋಗೋದು, ನೊಣ ಬರೋದು, ನೊರ್ಜ ಬರೋದು, ಹಲ್ಲಿ ಬರೋದು, ಜಿರಳೆ ಬರೋದು ಇತ್ಯಾದಿ ಎಲ್ಲ ಏನೇನು ಆಗ್ತಾ ಇರ್ತಲ್ಲ, ಇರುವೆಗಳು ಮನೆಯಲ್ಲಿ ಆಗೋದು, ಅಥವಾ ಮನೆ ಬಲೆ ಕಟ್ಟೋದು, ಜೇಡ್ರು ಹುಳ ಅಂತ ಕರೀತಾರೆ, ಸ್ಪೈಡರ್ ಅದು ಕಟ್ಟೋದು, ಇದೆಲ್ಲ ಆಗುತ್ತಲ್ವ. ಇದೆಲ್ಲ ನೆಗೆಟಿವಿಟಿ ದಾಳಿ ಆಗ್ತಕ್ಕಂಥದ್ದು. ಇದು ಬಂದಾಗ ಏನಾಗುತ್ತೆ, ದೈವಶಕ್ತಿಗೆ ವಿಧಿ ಇಲ್ಲದೆ ನಿಮ್ಮ ಮನೆಯನ್ನು ತೊರಿತಕ್ಕಂಥ ಸಂದರ್ಭ ಬರುತ್ತೆ. ಆದರೆ ಅವನಂಥ ಸಂದರ್ಭನ ಬಳಸ್ಕೊಂಡು ದೇವ್ರ ಮುಂದ್ಗಡೆ ಕೂತ್ಕೊಂಡು ನಾನು ನಿನ್ನನ್ನು ಬಂಧಿಸ್ತೀನಿ ಅನ್ನೋ ಶಕ್ತಿ ಇರೋದಿಲ್ಲ. ದೀಪದ ಮುಂದೆ ಚಿಟ್ಟೆ ಲಟಪಟ ಆಡಿದರೂ ಅದರ ರೆಕ್ಕೆನೆ ಸುಡೋದು. ಗಮನಿಸಿ, ದೀಪದ ಮುಂದೆ ಆ ಚಿಟ್ಟೆ ಹೀಗಾಡಿದರೂ ಕೂಡ ಸುಡೋದು ರೆಕ್ಕೆನೆ, ದೀಪ ಅಲ್ಲ. ದೀಪ ಕೂಡ ಆರೋಗುತ್ತಲ್ವಾ? ಆರೋದ್ರೆ ದೈವಶಕ್ತಿ ಅಲ್ವಾ? ಅವ್ರು ಹೋಗ್ತಾ ಇರ್ಬೇಕಾರೆ ಅವ್ರ ಸ್ಥಾನಕ್ಕೆ. ಅವ್ರಿಗೇನು ಇದೊಂದೇ ಕ್ಷೇತ್ರನ? ಇಡೀ ಸಮಸ್ತ ಲೋಕದಲ್ಲಿರೋ ಮನುಷ್ಯರೆಲ್ಲ ಅವ್ರ ಮಕ್ಕಳೇ. ಎಲ್ಲಿ ಸಕಾರಾತ್ಮಕ ಇರ್ತೈತೆ ಅಲ್ಲಿಗೆ ಹೋಯ್ತಾರೆ, ಎಲ್ಲಿ ದೇವಸ್ಥಾನ ಇರುತ್ತೆ ಅಲ್ಲಿಗೆ ಹೋಯ್ತಾರೆ. ಅವ್ರದ್ದೇನು ಒಂದು ಮೂರ್ತಿ ರೂಪದಲ್ಲಿದ್ದರೆ ಕೋಟಿ ಆಕಾರ ತಗೋತಾರೆ, ಕೋಟಿ ಸ್ವರೂಪದಲ್ಲಿರ್ತಾರೆ. ಅವ್ರಿಗೇನು ಅವ್ರ ರೂಪದಲ್ಲಿರ್ತಾರೆ. ಆದರೆ ತಾಂತ್ರಿಕ ಬಂದೇನು ಅದನ್ನ ತೊಗೊಂಡೋಗಕ್ಕಾಗೋದಿಲ್ಲ, ಅವನನ್ನು ಕರ್ಕೊಂಡು ಹೋಗೋಣ ಬಾ ನನ್ನ ಬಾ ಅಂತ ಹೇಳ್ಬಿಟ್ಟು ಏನು ಮನುಷ್ಯ ಕರ್ಕೊಂಡು ಹೋದ ತಕ್ಷಣ ಏನು ನ್ಯಾಯ ಲೆಕ್ಕಾಚಾರ ಧರ್ಮ ಕರ್ಮ ಇಲ್ದೆ ಅವ್ನು ಕರ್ದ ಅಂತ ಅವ್ನು ಹಿಂದ್ಗಡೆ ಹೋಗೋದಕ್ಕೆ ಆ ಥರ ಏನು ಮಂತ್ರ ತೊಗೊಂಡು ಹಿಂಗೆ ದೈವವನ್ನು ಮೀರಿಸ್ತಕ್ಕಂಥ ಮಂತ್ರಶಕ್ತಿ ಇದೆಯಾ? ಮಂತ್ರಶಕ್ತಿ ದೈವಶಕ್ತಿ, ಆ ದೈವಶಕ್ತಿಯನ್ನು ಮೀರಿಸ್ತಕ್ಕಂಥ ಮಂತ್ರಶಕ್ತಿ ಇದೆಯಾ? ಎಲ್ಲಾರು ಜಗತ್ತಲ್ಲಿ ಉಂಟ ಅಂಥದ್ದು? ಅಂಥ ಮಂತ್ರ ಏನು ಕಲ್ತಿರ್ತಾನ ಅವನು ದೈವಶಕ್ತಿನೇ ಬಂಧಿಸಿ ಥರ ಅಂಥದ್ದನ್ನು? ಆಹಾ, ಭಗವಂತ ಇಚ್ಛೆ ಪಡಬೇಕು ಅಂತ ಕಾರ್ಯವಳಿಗಳಲ್ಲಿ ಈ ಜೀವದ ಪಾತ್ರ ಇದೆ. ಅದು ತಾಂತ್ರಿಕನಾದ್ರೂ ಸರಿ, ಮಾಂತ್ರಿಕನಾದ್ರೂ ಸರಿ, ಯಾಂತ್ರಿಕನಾದ್ರೂ ಸರಿ, ಅದರಲ್ಲಿ ಇವನು ಪಾತ್ರ ಇದೆ ಅಂತ ಅವನನ್ನು ಬಿಟ್ಟರೆ ಮಾತ್ರ ಕಾರ್ಯ ಮಾಡ್ಲಿಕ್ಕಾಗೋದು. ಅನ್ಯಥಾ ಇಡೀ ಜಗತ್ತಲ್ಲಿ ದೈವಶಕ್ತಿಯನ್ನು ಬಂಧಿಸ್ತಕ್ಕಂಥ ಒಂದು ಜೀವನವೂ ಇಲ್ಲ ಯಾವುದು. ಈ ತಾಂತ್ರಿಕ ಬಂದು ನಿಮ್ಮ ಮನೆ ದೇವ್ರೇನು ಕರ್ಕೊಂಡು ಹೋಗೋಕ್ಕಾಗಲ್ಲ. ಅಲ್ಲಿ ಬಾಧೆ ಕೊಡ್ಬೋದು, ಅವರು ಮನೆಯಿಂದ ಹೋಗುವಂತ ಮಾಡ್ಬೋದು. ಇದಿರುತ್ತೆ, ಅದು ರಕ್ಷಣೆ ಮಾಡ್ಕೊಳ್ಳಿ. ಯಾಕೆಂದರೆ ಮನೆ ಸದಸ್ಯರ ಮೇಲೆ ಎಲ್ಲರೂ ಕೂಡ ಒಂದು ಕಣ್ಣಿಟ್ಟಿರ್ತಕ್ಕಂಥದ್ದು ಅವಶ್ಯಕ. ನೀವು ಮೊದಲೇ ನೀವು ಸಕಾರಾತ್ಮಕವಾಗಿದ್ರಂತೂ ಕಣ್ಣಿಡೋದು ಮುಖ್ಯವಾಗಿ ಬೇಕೇ ಬೇಕು. ನಾನು ಮೊದಲೇ ಉದಾಹರಣೆ ಕೊಟ್ಬಿಟ್ನಲ್ಲ, ಯಾವ್ದು ಚೆನ್ನಾಗಿ ಕಾಣುತ್ತಾ ಆ ಹಣ್ಣಿನ ಮೇಲೆ ಕಣ್ಣು, ಒಳ್ಳೆಯವರ ಕೆಟ್ಟವರು ಆಗೋ ಹೀಗೋ ಯಾರಾದರೂ ಇರಲಿ, ಯಾವ್ದು ಚೆನ್ನಾಗಿ ಕಾಣ್ತಾ ಇರ್ತೈತೆ ಅದ್ರ ಮೇಲೆ ಕಣ್ಣಿರುತ್ತೆ. ಹಾಗೆ ನಿಮ್ಮಲ್ಲಿ ಸಕಾರಾತ್ಮಕತೆ ಇದ್ದರೆ, ದೈವಿಕ ಶಕ್ತಿ ಅನುಗ್ರಹ ಇದ್ದರೆ ನಿಮ್ಮ ಮೇಲೆ ಕಣ್ಣು ಅವ್ರು ಬೇರೆಯವ್ರಿಗಿರುತ್ತೆ, ದೇಹ ಇಲ್ದಿದ್ದವ್ರಿಗೆ ಜಾಸ್ತಿ. ಹಾಗಾಗಿ ಅದ್ರ ಬಗ್ಗೆ ಗಮನ ಇರಬೇಕು. ತಾಂತ್ರಿಕ ದೇಹ ಇರುತ್ತಲ್ಲ, ಅವ್ನ ದೇಹ ಇದ್ರೂ ದೇಹ ಇಲ್ದಂತೆ ಅದು ಯಾವಾಗ ಬೇಕಾದರೂ ಕೊಳ್ತೋಗುತ್ತೆ, ಉಳ್ತೋಗುತ್ತೆ, ನಷ್ಟವಾಗಿ ಹೋಗುತ್ತೆ. ಯಾಕೆಂದರೆ ಅಧರ್ಮದ ಕಾರ್ಯವನ್ನು ಮಾಡೋದಕ್ಕೆ ಈ ತತ್ವಗಳು ಸಹಕಾರ ಕೊಡೋದಿಲ್ಲ. ಭೂಮಿ ಮೇಲಿನ ಈ ಪಂಚತತ್ವಗಳೇನಿದೆ ಅದು ಸಹಕಾರ ಕೊಡೋದಿಲ್ಲ. ಅದು ನಿಮಿತ್ತ ಕಾರ್ಯ ಮಾಡ್ಲಿಕ್ಕಿರುತ್ತೆ. ಅಂದರೆ ಏನಾದ್ರು ಒಂದು ಘಟನೆ ನಡಿಬೇಕಲ್ವ, ಕರ್ಮಫಲದ ಏನಾದ್ರು ಒಂದು, ಅದಕ್ಕೋಸ್ಕರ ಅಂಥ ತೊಂದರೆ ಅನುಭವಿಸ್ಕೊಳಕ್ಕೆ ಬಂದಿರುತ್ತೆ. ಬರೀ ಬಲು ಧೈರ್ಯವಂತ ಜೀವ ಅದು. ಅಂಥ ತೊಂದರೆ ಅನುಭವಿಸೋಕೆ ಯಾರು ಸರಿ ಒಂದು ಹತ್ತಿಟ್ಟು ಹೊಡಿತೀನಿ ಅಂತಂದ್ರೆ ತಪ್ಪಿಸ್ಕೊಂಡು ಓಡೋಗ್ತಾರೆ ಜನ. ಅಂಥದ್ರಲ್ಲಿ ಅಂಥ ಜೀವನದ ಧರ್ಮದೇಟು ಧರ್ಮದೇಟು ಬಿಡ್ತಾ ಅದು ತಡ್ಕೊಳಕ್ಕಾಗತ್ತಾ? ಅದನ್ನ ತಡ್ಕೊಳ್ಳೋದಕ್ಕೂ ತಯಾರಿರ್ತೈತೆ ಅಂದ್ರೆ ಅದೇನು ಸಾಮಾನ್ಯ ಅಲ್ಲಿ, ಬಲು ಗಟ್ಟಿ ಜೀವ.
ಇದೆಲ್ಲ ಬಲು ಕಷ್ಟ ವಿಷಯ, ಒಳ್ಳೆಯವರಿಗಾಗೋದಿಲ್ಲ ಇದೆಲ್ಲ. ಅಂತ ಬಂಡ ಧೈರ್ಯ, ಅಂತ ಬಂಡ ಸಾಹಸ, ಅಂತ ಬಂಡ ಮನಸ್ಸೇ ಇರಬೇಕಂತದೆಲ್ಲ ಅನುಭವಿಸೋದಕ್ಕೆ. ತಾಂತ್ರಿಕ ನಿಮ್ಮ ಮನೆಗೆ ಬಂದು ದೇವ್ರನ್ನ ಕರ್ಕೊಂಡು ಹೋಗೋದಕ್ಕೆ 1000% ಸಾಧ್ಯ ಇಲ್ಲ. ದೇವ್ರನ್ನ ಕರೆದ ತಕ್ಷಣ ಹೋಗ್ಬಿಡುತ್ತಾ? ಹಂಗಾದ್ರೆ ನಿಮ್ಮನೆ ದೇವ್ರನ್ನೇ ಯಾಕೆ ಕರ್ಕೋಗ್ಬೇಕು? ಅವ್ನು ಎಲ್ಲಿಗೆ ಬೇಕಾದ್ರೂ ಹೋಗಿ ಕರ್ಕೊಬರ್ಬೋದು, ಯಾವ ದೇವಸ್ಥಾನಕ್ಕೆ ಬೇಕಾದ್ರೂ ಹೋಗಿ ಕರ್ಕೊಬರ್ಬೋದು. ನಿಮ್ಮನೆಯೇ ಯಾಕೆ ಆಯ್ಕೆ ಮಾಡ್ಕೋಬೇಕು? ಏನು ನಿಮ್ಮನೇಲಿ ಏನು ಸೀಮೆಗಿಲ್ಲದ ದೇವ್ರು ಇರುತ್ತಾ? ಅಲ್ಲಿರೋ ದೇವರು ಅದಕ್ಕಿಂತ ದೊಡ್ಡ ಶಕ್ತಿ ಇರ್ತೈತೆ. ಅವ್ನಿಗೆ ನಿಮ್ಮನೆ ಸಣ್ಣ ಶಕ್ತಿ ಯಾಕೆ ಬೇಕು? ದೊಡ್ಡ ಶಕ್ತಿ ಹತ್ರಕ್ಕೆ ಹೋಗಿ ಕರ್ಕೊಂಡು ಬರ್ಬೋದು. ಬೇಕು ಅಂದ್ರೆ ಅವ್ನಿಗೆ ಕರ್ಕೊಬಂದು ಅವನ್ನೆಲ್ಲರೂ ಬೇಕಾದ್ರೆ ಇಟ್ಕೋಬೋದು ಅಲ್ವಾ? ಆಗುತ್ತಾ? ಅದೆಲ್ಲ ನಡೆಯೋದಿಲ್ಲ. ಸುಮ್ಮನೆ ಭ್ರಮೆಗೆ ಒಳಗಾಗಬೇಡಿ. ಯಾರ್ಯಾರು ಏನೇನೋ ಹೇಳ್ತಾರೆ ಅಂತ ಅದನ್ನು ಕೇಳ್ಕೊಬೇಡಿ. ನಿಮ್ಮನೆ ದೇವ್ರನ್ನ ಕಟ್ಟಾಕ್ಬಿಟ್ಟಾರೆ, ನಿಮ್ಮನೆ ದೇವ್ರನ್ನ ಬಂಧಿಸ್ಬಿಟ್ಟಾರೆ, ನಿಮ್ಮನೆ ದೇವ್ರನ್ನ ಕರ್ಕೊಂಡು ಹೋಗ್ಬಿಟ್ಟಾರೆ. ಇದನ್ನ ವಿಷಯನ ಪಾಪ ನೀವೇನೆ ಸ್ವಲ್ಪ ಕೂತ್ಕೊಂಡು ಅದನ್ನು ಅನಲೈಸ್ ಮಾಡಿ, ವಿಶ್ಲೇಷಣೆ ಮಾಡಿ, ಇದರಲ್ಲಿ ಸತ್ಯ ಇದೆಯಾ, ಇದು ಸಾಧ್ಯನಾ, ಈ ರೀತಿ ನಡೆಯುತ್ತಾ, ನಿಮ್ಮ ಜೀವಾತ್ಮನ ಕೇಳಿ. You are the master of yourself. ಹಾಗಾಗಿ ನೀವು ಮಾಸ್ಟರು. ಬ್ರಹ್ಮಾಸ್ಮಿ, ಅಹಂ ಬ್ರಹ್ಮಾಸ್ಮಿ. ಇದು ನಿಮ್ಮ ಆತ್ಮನ ಕೇಳಿ, ಅದಕ್ಕೆ ಏನು ವಿದ್ಯೆ ಗೊತ್ತಿಲ್ಲ ಅನ್ನೋಂಗಿಲ್ಲ. ಹಾಗಾಗಿ ನೀವು ಅದನ್ನು ಕೇಳಿದಂಥ ಪಕ್ಷದಲ್ಲಿ ಹೇಳುತ್ತೆ, ಈ ರೀತಿಯಾಗೆಲ್ಲ ನಡೆಯುತ್ತಾ ಅಂದರೆ ಹೇಳುತ್ತದೇನೆ. ಹಾಗಾಗಿ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಿಲ್ಲ. ನಿಮ್ಮ ಬಗ್ಗೆ ಅಥವಾ ನಿಮ್ಮಗಳ ಜೀವನದ ಸ್ಥಿತಿಯ ಬಗ್ಗೆ ತಿಳಿಲಿಕ್ಕೆ ನಿಮ್ಮಲ್ಲೇ ಇದ್ದಾನೆ ಆತ್ಮಗುರು. ಅವ್ರನ್ನ ಕೇಳ್ಬೋದು ನೀವು. ಭಗವಂತನನ್ನು ಬಂಧಿಸ್ಲಿಕ್ಕಾಗೋದಿಲ್ಲ. ಹಾಗಿದ್ರೆ ಏನು ಬೇಕಾದರೂ ಮಾಡ್ಬೋದು, ಯಾರು ಬೇಕಾದರೂ ಒಂದು ಸ್ವಲ್ಪ ತಂತ್ರ ಕಲ್ತ್ಕೊಂಡ್ರೆ ದೇವಸ್ಥಾನದಲ್ಲಿ ಶಕ್ತಿ. ನಾನು ಹೇಳ್ದಂಗೆ ಕೇಳಿ, ನಾಳೆಗೆ ಮಳೆ ಬರ್ಸ್ಬೇಡ, ನಾನು ಹೇಳ್ದಂಗೆ ಕೇಳಬೇಕು, ನಾಳೆ ಬಿಸಿಲು ಬರ್ಸ್ಬೇಡ ನೋಡು, ಈ ಪಕ್ಷಕ್ಕೆ ಗಾಳಿ ಹೋಗ್ಬಾರ್ದು, ಈ ದಿಕ್ಕಲ್ಲಿ ಯಾವುದೇ ರೀತಿಯಾದಂಥ ಬೆಳೆ ಬರಬಾರ್ದು ಅಂದ್ಬಿಡೋರಲ್ವಾ? ಅಂತಿರ್ಲಿಲ್ವಾ? ಹಾಂ, ಇಡೀ ಎಲ್ಲಾದರೂ ಒಂದು ಉದಾಹರಣೆ ತಂದಿದ್ದೀರಾ? ಒಂದು ಉದಾಹರಣೆ ನೋಡಿದ್ದೀರಾ ಜಗತ್ತಲ್ಲಿ? ಅಂಥದ್ದೇನಾದ್ರು ಅಲ್ಲಿಂದ ಇಲ್ಲಿವರೆಗೆ ನಡೆದಿರೋದನ್ನ ನೋಡಿದ್ದೀರಾ? ಭಗವಂತನ ಬೇಕು ಅಂತಂದ್ರೆ ಆ ರೀತಿ ಮಾಡ್ಬೋದಿತ್ತಲ್ವಾ? ಶಕ್ತಿ ಇರೋರು ಈಗ್ಲೋರು ಬೇಡ ಹೋಗ್ಲಿ ಪಾಪ, ಅವ್ರಿಗಂಥ ಸಾಮರ್ಥ್ಯ ಇಲ್ಲ ಅಂದ್ಕೊಳ್ಳೋಣ. ಹಿಂದೋರ್ಗೆ ಶಕ್ತಿ ಇತ್ತಲ್ವ? ಆ ರೀತಿ ಏನಾರು ಆಗಿದ್ಯಾ? ರಾವಣನ ಕಾಲದಲ್ಲಿ ನವಗ್ರಹಗಳನ್ನೆಲ್ಲ ತಗೊಂಡು ಕಟ್ಟಾಕೊಂಡಿದ್ರು ಅಂತ ಆ ಟೈಮಲ್ಲಿ ಆಗಿಲ್ಲ ಅಂತಂತ ಅನ್ಕೊಂಡ್ರಲ್ವ? ಅನುಮತಿ ಹೋಗಿ ಬಿಡಿಸ್ತಲ್ಲ. ಏನೋ ಒಂದು ಸಂದರ್ಭಕ್ಕೆ ನೋಡೋಣ ಅವನ ಶಕ್ತಿ ಸಾಮರ್ಥ್ಯ ಏನಿದೆ, ಅವನ ಶಕ್ತಿಯನ್ನು ಜಯ ವಿಜಯರಲ್ವ ಆಗಿದ್ದವರು ರಾವಣ ಕುಂಭಕರ್ಣ. ಇವ್ರ ಶಕ್ತಿ ಸಾಮರ್ಥ್ಯದಲ್ಲಿ ಏನು ಸಕಾರಾತ್ಮಕ ಕಾರ್ಯ ಮಾಡ್ತಾರೆ ಇಲ್ಲ ನಕಾರಾತ್ಮಕ ಕಾರ್ಯವನ್ನು ಮಾಡ್ತಾರೆ ನೋಡೋಣ ಅಂತ ಭಗವಂತ ಬಿಟ್ಟಿತ್ತು. ಅದಕ್ಕೆ ಗ್ರಹಗಳನ್ನೇ ಅವ್ನು ಬಂಧಿಸ್ಬಿಡ್ತಾನೆ, ಆಮೇಲೆ ಅನುಮತಿ ಬಿಡಿಸ್ತಿತ್ತಲ್ಲ.
ಆ ರೀತಿಯಾಗಿ ಇಲ್ಲಿ ಇವರಿಗೇನೋ ಸಾಧ್ಯ ಆಗಿತ್ಯಾ? ಜಯವಿಜಯರು ಶ್ರೀಮನ್ನಾರಾಯಣನ ದ್ವಾರಪಾಲಕರು, ಅವ್ರದ್ದೇ ಅವ್ರದ್ದು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಆ ಟೈಮಲ್ಲಿ. ಹಾಗೆ ಆ ರೀತಿಯಾಗಿ ಜೀವಕ್ಕೆ ನಿಮ್ಮ ಇಷ್ಟದಂತೆ ಇಲ್ಲೇನು ನಡೆಯೋದಿಲ್ಲ, ಇವೆಲ್ಲ ಪರೀಕ್ಷೆಗಳಿಗೋಸ್ಕರ ನಿರ್ಮಾಣ ಆಗ್ತಾ ಇರ್ತವೆ. ಹಾಗಾಗಿ ಭಗವಂತನ ಇಚ್ಛೆನೇ ಇಲ್ಲಿ ನಡೆಯೋದು ಅಂತ ಅವರು ಆಗ ಅವರನ್ನ ಅವರನ್ನೇ ಏನು ಮಾಡಿದ್ದಾರೆ, ಎಕ್ಸ್ಪೆರಿಮೆಂಟ್ ಮಾಡ್ಕೊಬಿಟ್ಟಿದ್ದಾರೆ ಅವರನ್ನು ಅವರೇ. ನಮಗೋಸ್ಕರ, ನಮ್ಮ ನಮ್ಮ ಜ್ಞಾನಗಳಿಗೋಸ್ಕರ, ನಮ್ಮ ಜ್ಞಾನಕ್ಕೋಸ್ಕರ, ನಮ್ಮ ಬದುಕಿಗೋಸ್ಕರ, ಮಾರ್ಗದರ್ಶನಕ್ಕೋಸ್ಕರ. ಅದನ್ನು ಬಿಟ್ಟರೆ ಬೇರೆ ಏನಲ್ಲ. ಅವ್ರಿಗೇನು ಅಗತ್ಯ ಇರುತ್ತೆ ಆಗ ರಾವಣ ಆಗೋದಕ್ಕೆ, ಕುಂಭಕರ್ಣ ಆಗೋದಕ್ಕೆ? ಅವ್ರು ಯಾಕೆ ಹೋಗಿ ಶಾಪ ಕೊಡಬೇಕು? ಆ ಶಾಪದನುಸಾರವಾಗಿ ಯಾಕೆ ಅಲ್ಲಿ ಹೋಗಿ ಹುಟ್ಬೇಕು ಅವರು? ಏನು ಮಾರ್ಗದರ್ಶನ ಕೊಟ್ಟಿರ್ತಾರೆ, ಜೀವಗಳಿಗೆ ಬೇಕಾಗಿರ್ತಕ್ಕಂಥ ಜ್ಞಾನ ಕೊಟ್ಟಿರ್ತಾರೆ. ಶ್ರೀಮನ್ನಾರಾಯಣನ ಮೀರಿ ಅಲ್ಲಿ ಏನಾರು ನಡೀಲಿಕ್ಕಾಗತ್ತಾ? ಆಗೋದಿಲ್ಲ. ಹಾಗಾಗಿ ತಾಂತ್ರಿಕರು ಇರ್ತಾರಲ್ಲ, ಅವ್ರು ಯಾರು ಬಂದು ಯಾರ ಮನೆ ದೇವ್ರನ್ನ ಕರ್ಕೊಂಡು ಹೋಗ್ಲಿ ಆಗೋದಿಲ್ಲ. ಭಗವಂತ ಅವಕಾಶ ಕೊಡ್ತಾನೆ, ಹಿಂಗೆಲ್ಲ ಇದೆ, ಹಿಂಗಿದೆ ಹಿಂಗಿದೆ, ಹಿಂಗಿಂತ ಕಾರ್ಯ ಮಾಡ್ತಿದ್ದಾನೆ, ಒಬ್ಬ ಕಿತಾಪತಿದ್ದಾನೆ ನೋಡಿ, ಇಂಥ ಕಾರ್ಯ ಮಾಡ್ತಾನೆ, ನೀವು ಹಿಂಗೆ ಹಿಂಗೆ ಎಚ್ಚೆತ್ಕೊಳ್ಳಿ, ಇದೆಲ್ಲ ನಿಮ್ಗೆ ಕೊಡ್ತಾರೆ. ಹಾಗೆ ಎಚ್ಚೆತ್ಕೋಬೇಕು, ರಕ್ಷಣೆ ಮಾಡ್ಕೋಬೇಕು, ಅಂಥದ್ದೆಲ್ಲ ಸಕಾರಾತ್ಮಕ ಮಾಡ್ಕೋಬೇಕು. ಒಳ್ಳೇದು ಕೆಟ್ಟದ್ದು ಅಲ್ಲಿ ಇಲ್ಲಿ ನಡೀತಾನೆ ಇರ್ತೈತೆ. ಇನ್ನು ಸತ್ಯಯುಗ ಪ್ರಾರಂಭ ಆಗೋವರೆಗೂ ಇಂಥದ್ದೆಲ್ಲ ಇದ್ದೇ ಇರುತ್ತೆ. ಹಾಗಾಗಿ ನಿಮ್ಮನ್ನು ನೀವು ಉಳಿಸ್ಕೊಳ್ಳೋ ಕಾರ್ಯ ಮಾಡಿ. ಹಾನಿಕಾರಕ ಮಾಡ್ಕೊಳ್ಳೋರು ಅವರೆಲ್ಲ ಗಟ್ಟಿ ಜನ. ಇವತ್ತು ಒಬ್ರಿಗೊಂದು ಹೊಡಿತಾರೆ, ಒಬ್ರಿಗೊಂದು ಬಾಧೆ ಕೊಡ್ತಾರೆ, ನಾಳೆಗೆ ಎರಡೆರಡು ತಿನ್ನೋಕ್ಕೆ ಅವರು ಧೈರ್ಯದಿಂದ ಇರ್ತಾರೆ, ತಿಂತಾರೆ ಅಲ್ವಾ? ನೀವೇನು ಧೈರ್ಯ ಇರೋರಲ್ಲ, ನೀವು ಸಕಾರಾತ್ಮಕ ಕಾರ್ಯ ಮಾಡ್ಕೊಳ್ಳಿ, ಏನಾಯ್ತು ಅಲ್ವಾ? ಸಕಾರಾತ್ಮಕವೇ ಶ್ರೇಷ್ಠ ಅಂತ ಹೇಳ್ತಾ ಈ ವಿಡಿಯೋ ನಾನು ಸುತ್ತಮುತ್ತ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಡುವಂಥ ತಂತ್ರ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತ ಒಂದು ಮಾಕೆ ಇಟ್ಕೊಳ್ಳೋದು ಮನೆಯಲ್ಲಿ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ, ವ್ಯವಹಾರಗಳು ಕೈಗೂಡುತ್ತೆ ಇತ್ಯಾದಿ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪ್ರತ್ಯೇಕ ಫೋನ್ ನಂಬರ್ 6364205078 ಈ ನಂಬರ್ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟ ಯಂತ್ರ ಮಂತ್ರದಂತಕ್ಕೆ ಸಂಬಂಧಪಟ್ಟ ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿದ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ನಂಬರ್ 6364205078 ಈ ನಂಬರ್ ಹೇಳ್ಬಿಟ್ಟಿದ್ದೀನಿ. ಜೊತೆಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅಂತ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಆ ವಿಡಿಯೋ ಲಭ್ಯ ಆಗ್ತಾ ಇದ್ದ ತಕ್ಷಣ ವಿಡಿಯೋ ನೋಡಿ ಜ್ಞಾನವನ್ನು ಸಂಪಾದನೆ ಮಾಡ್ಬೋದು. ಜೊತೆಗೆ ನಿಮಗೆ ಉಪಯೋಗ ಅನ್ಸಿದ್ರೆ ಅನ್ಯರಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಲೈವ್ ಏನು ಬರ್ತಾ ಇರ್ತಂಥ ಸಂದರ್ಭದಲ್ಲಿ ಲೋಗೋ ಕ್ಲಿಕ್ ಮಾಡುವ ಮೂಲಕ ನಿಮ್ಮ ಯೂಟ್ಯೂಬ್ನ ಹೋಮ್ ಸ್ಕ್ರೀನ್ನಲ್ಲೇನೆ ನೀವು ಲೋಗೋ ಕ್ಲಿಕ್ ಮಾಡಿಕೊಂಡು ಜಾಯಿನ್ ಆಗ್ಬೋದು ಲೈವಲ್ಲಿ. ಆಗ ವಿಡಿಯೋ ಕೂಡ ಫುಲ್ ವೀಕ್ಷಣೆ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ.